Audio Jungle. Audio Jungle.
ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ನಂಗೆ ತುಂಬಾ ಹುಷಾರಿರಲಿಲ್ಲ ನೋಡಿ, ಈಗಲೂ ಗಂಟಲು ಸರಿಯಾಗಿಲ್ಲ, ಸ್ವಲ್ಪ ವಾಯ್ಸ್ ಪರವಾಗಿಲ್ಲ, ಚೆನ್ನಾಗಾಗಿದೆ. ಹೊರಗಡೆ ಕೂಡ ಮಳೆ ಗಾಳಿ ತುಂಬ ತಣ್ಣಗೆ ವಾತಾವರಣ ತುಂಬಾ ಚೇಂಜ್ ಆಗ್ತಾ ಇರುತ್ತೆ. ಬಿಸಿಲು ಬರುತ್ತೆ, ತುಂಬ ಥಂಡಿ ಇರುತ್ತೆ. ನನ್ನ ಮಗಳು ಕೂಡ NCCಗೆ ಬೆಳಗ್ಗೆ 6 ಗಂಟೆಗೆ ಹೊರಟಿದ್ಲು. ಆವಾಗ ಮಳೆ ಕೂಡ ಬರ್ತಾಯಿತ್ತು. NCC exam ಇತ್ತು. ನಾನು ಸ್ವಲ್ಪ ಸಾರಿತ್ತು, ಅದಕ್ಕೇ ಪೂರಿ ಮಾಡೋಣ ಅಂತ ಹಿಟ್ಟೆಲ್ಲ ಕಲಸಿಟ್ಟೆ. ಶ್ರೀಮಂತದ ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ನೋಡಿ ಹೊರಗಡೆ ತುಂಬಾ ಅಂದರೆ ತುಂಬ ವಾತಾವರಣನೇ ಚೇಂಜು. ಈ ವಾತಾವರಣಕ್ಕೆ ಭಯನೇ ಆಗುತ್ತೆ. ನೋಡಿ ಎಣ್ಣೆ ಬಿಸಿಗಿಟ್ಟೆ ನಾನು, ಪೂರಿ ಮಾಡಿಕೊಡೋಣ ಅಂತ. ಏನು ತಿಂಡಿ ಮಾಡೋದು ಅಂತ ಸಾರಿತ್ತಲ್ಲ, ಅದಕ್ಕೆ ಸ್ವಲ್ಪ ಪೂರಿ ಮಾಡಿ. ಸಚಿನ ಮತ್ತು ಚೈತನ್ಯ ಇಬ್ಬರು ಬಂದಿದ್ದರು. ನಮ್ಮ ಅಕ್ಕರೆಲ್ಲ ಬಂದಿದ್ದರು. ಅವ್ರು ಯಾರೂ ಇಲ್ಲಿಗೆ ಬರಲಿಲ್ಲ, ನಂಗೆ ಹುಷಾರಿಲ್ಲ ಅಂತ, ಮಾಡೋಕ್ಕಾಗಲ್ಲ ಅಡುಗೆ ಎಲ್ಲ ಅಂತ ಅಲ್ಲೇ ಇದ್ದಾರೆ. ನಾವು ಅಲ್ಲಿಗೆ ಹೋಗ್ತೀವಿ ಇವಾಗ, ತಿಂದ್ಬಿಟ್ಟು ತಿಂಡಿ ಎಲ್ಲ.
ಹಾಂ, ಸಚಿನ್ಗೂ ಕೂಡ ನಾಷ್ಟ ಕೊಟ್ಟೆ.
ಎಲ್ರಿಗೂ ನಮಸ್ಕಾರ. ಪ್ರೇಮ ವಿಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಚೈತನ್ಯ ಸಚಿನ್ ವ್ಲಾಗ್ನ ಬಿಟ್ಟು ಪ್ರೇಮ ವಿಲಾಗ್ಸಲ್ಲಿ ಇದ್ದೀವಿ. ಇವತ್ತು ನಮ್ಮ ಪ್ರೇಮ ವಿಲಾಗ್ಸ್ನ ನಮ್ಮ ಪ್ರೇಮ ಆಂಟಿ ಇದು ಮಾಡಿಕೊಟ್ಟವ್ರೆ, ಪೂರಿ ಮತ್ತು ಚಿಕನ್ ಗೊಜ್ಜು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಎಲ್ಲ ಸಪೋರ್ಟ್ ಮಾಡಿ.
ಚೈತನ್ಯ ರೆಡಿ
Thank you.
ತಿಂಡಿ ತಿಂತಾ ಇದ್ದಾರೆ ಚೈತನ್ಯರು.
ವಿಡಿಯೋ ಮಾಡ್ತವ್ರೆ ನೋಡಿ. ಪೂರಿ ತಿಂತಾ ಇದೀವಿ ನೋಡಿ, ಎಷ್ಟ್ ಚೆನ್ನಾಗಿದೆ ಪೂರಿ, ಸಾಫ್ಟ್ ಸಾಫ್ಟ್ ಆಗಿ. ಪೂರಿ ಬೇಕಂದ್ರೆ ಅವ್ರ ಮನೆಗ್ ಬನ್ನಿ, ಪೂರಿ ಮಾಡ್ಕೊಡ್ತಾರೆ.
ಹ್ಞೂ.
ಸಚಿನರು.
ಗೈಸ್, ನಾವು ವಾಪಸ್ ಹಾಸನ್ಗೆ ಹೊರಟಿದ್ವಿ ಫಂಕ್ಷನ್ ಮುಗಿಸ್ಕೊಂಡು. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹೀಗೆ ಸಪೋರ್ಟ್ ಮಾಡಿ. Thank
ಆ.
ಅದೇ ಅಂಗಡಿಲ.